ನಿಮಗೆ ಹಗ್ಗ ಅಂದ ತಕ್ಷಣ ಫಸ್ಟ್ ಏನ್ ನೆನಪಾಗತ್ತೆ ಮೇಡಮ್?
ನನ್ನ ಸಿನಿಮಾ ನೆನಪಾಗತ್ತೆ, ಆ್ಯಂಡ್ ಮೇಯ್ನಾಗಿ ನೀರು ಸೇದೋದು ನೆನಪಾಗತ್ತೆ. ಬಾವಿಯಿಂದ ನೀರು ಸೇದೋದು ಹಗ್ಗ, ನೆಗೆಟಿವ್ ಏನು ಬರಲ್ಲ ತಲೆಗೆ.
ಇವಾಗ ನೀವು ಈ ಸಿನಿಮಾದಲ್ಲಿ ಈಗ ಟ್ರೇಲರ್ಗೆ ಒಂದು ಒಳ್ಳೆ ರೀತಿಲಿ ಅಮೇಸಿಂಗ್ ರೆಸ್ಪಾನ್ಸ್ ಸಿಕ್ಕಿದೆ. ಈ ಸಿನಿಮಾ ಬಗ್ಗೆ ಮಾತಾಡ್ತಿದ್ದಾರೆ, ಯಾಕಂದ್ರೆ ಈವರೆಗೂ ಇಂಥ ಕಂಟೆಂಟ್ ಎಲ್ಲೂ ಬಂದೇ ಇಲ್ಲ.
ಹ್ಮ್ ಹಾ
ಅದ್ರಲ್ಲಿ ನೀವೀಗ ಸೂಪರ್ ಹೀರೋ ಆಗಿ ಕಾಣಿಸ್ಕೊಳ್ತಿದ್ದೀರಾ. ಈ ಕತೆ ಬಂದಾಗ ನಿಮ್ಗೆ ಯಾವ ಒಂದು ಫ್ಯಾಕ್ಟರ್ ನಾನು ಈ ಕತೆನ ಒಪ್ಕೋಬೇಕು ಅಂತ ಅನ್ಸಿದ್ದು?
ಫಸ್ಟ್ ಆಫ್ ಆಲ್ ಹೊಸ ಟೀಮ್, ಅವಿನಾಶ್ ಅವರು ಒಬ್ಬ ಯಂಗ್ಸ್ಟರ್, ಇಷ್ಟೊಂದು ಕ್ಲಾರಿಟಿಯಿಂದ ಇಷ್ಟೊಂದು ಒಳ್ಳೆ ಕಥೆ ಮಾಡಿಕೊಂಡು ಇಷ್ಟು ಚೆನ್ನಾಗಿ ಪ್ರಿಪೇರ್ ಆಗಿ ತುಂಬ ಹೋಮ್ವರ್ಕ್ ಮಾಡ್ಕೊಂಡು ಬಂದಿರ ಅವಿನಾಶ್ ಅವರು, ಅವ್ರ ಟೀಮ್ ಎಲ್ಲರೂ. ಸೊ ಅದು ತುಂಬ ಖುಷಿ ಆಯಿತು. ರಾಜ್ ಭಾರದ್ವಾಜ್ ನಮ್ಮ ನಿರ್ಮಾಪಕರು ಫಸ್ಟ್ ಟೈಮ್ ಪ್ರೊಡ್ಯೂಸ್ ಮಾಡ್ತಾರೆ, ಬಟ್ ಅವರಲ್ಲಿ ಒಂದು ಪ್ಯಾಷನ್ ಕಾಣಿಸ್ತು, ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಅವರು ಹೊರಟಿದ್ದಾರೆ ಅಂತ. ಆ್ಯಂಡ್ ಸಿನಿಮಾ ಸೆಟ್ ಹೋದಾಗ, ನಾನು ಸೆಟ್ಗೆ ಹೋದಾಗ ಶೂಟಿಂಗ್ ಮಾಡುವಾಗ ಅದು ಇನ್ನೂ ಖಚಿತ ಆಯಿತು ನನಗೆ, oh okay, they are very committed, ಒಂದು ಒಳ್ಳೆ ಸಿನಿಮಾ ಮಾಡೋಕ್ಕೆ ತುಂಬ ಕಮಿಟ್ಮೆಂಟ್ ಇದೆ ಇವ್ರ ಕಡೆಯಿಂದ ಅಂತ. ಅದು ಖುಷಿ ಕೊಟ್ಟಂಥ ವಿಷಯ, ಅವ್ರು ಮಾಡ್ಕೊಂಡಂಥ ಹೋಮ್ವರ್ಕ್ ಪ್ರಿಪ್ರೇಷನ್ಸ್ ಎಲ್ಲ.
ಯಾ, ಪರ್ಸ್ನಲಿ ನಿಮ್ಗೆ ಹಾರರ್ ಸಿನಿಮಾ ಇಷ್ಟ ಆಗುತ್ತಾ?
ಖಂಡಿತ ಇಷ್ಟ ಇಲ್ಲ. ನಾ ಇಲ್ಲಿವರೆಗೂ ಯಾವ ಹಾರರ್ ಸಿನಿಮಾ ನೋಡೇ ಇಲ್ಲ, ನನ್ನ ಸಿನಿಮಾಗಳು ನೋಡಿಲ್ಲ, ರಘು ಅವ್ರ ಸಿನಿಮಾಗಳು ನೋಡಿಲ್ಲ. ನನಗಿಷ್ಟ ಇಲ್ಲ ಈ ಜಾನ್ರೆ. ಬಟ್ ಇದು ಹಗ್ಗ ನಾನು ಪ್ರಾಮಿಸ್ ಮಾಡಿಬಿಟ್ಟಿದ್ದೀನಿ ನನ್ನ ಟೀಮ್ಗೆ ನೋಡ್ತೀನಿ ಅಂತ. ಬಟ್ ನೀವು ಮಾತ್ರ ದಯವಿಟ್ಟು ಮಿಸ್ ಮಾಡಬೇಡಿ, ಹೋಗಿ ನೋಡಿ. ಹಗ್ಗ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು. ಸೆಕೆಂಡ್ ಹಾಫ್ ತುಂಬಾನೇ ಸೀಟ್ ಏನೋ ಎಡ್ಜ್ ಆಫ್ the ಸೀಟಲ್ಲಿ ಹೆದರ್ಕೊಂಡು ಪಾಪ್ಕಾರ್ನ್ ಬೀಳ್ಸಿ ಆ ಥರ ಎಲ್ಲ ಆಗುತ್ತೆ. ಬಟ್ ತುಂಬ ಎಲ್ಲ ಥರ ಒಂದು ಆಸ್ಪೆಕ್ಟ್ಸ್ ಇರುವಂಥ ಒಂದು ಬ್ಯೂಟಿಫುಲ್ ಸ್ಟೋರಿನ ತುಂಬ ಅಚ್ಚುಕಟ್ಟಾದ ರೀತಿನಲ್ಲಿ ನನ್ನ ಟೀಮ್ ಹೇಳಿದ್ದಾರೆ. ಸೊ ನೀವು ಸಿನಿಮಾ ಅನ್ನೋದು ಮನರಂಜನೆಗೆ, ಅದನ್ನ ಖಂಡಿತ ನಿಮ್ಗೆ ಆ ಮನರಂಜನೆ ನಮ್ಮ ಹಗ್ಗ ಸಿನಿಮಾ ಸಿಗುತ್ತೆ.
ಅನುಪ್ರಭಾಕರ್ ಅಂತ ಹೆಸರು ಕೇಳಿಸ್ದಾಗ್ಲೇ ಟೈಟಾನಿಕ್ ಹೀರೋಯಿನ್, timeless beauty ಅನ್ನೋದು ನಮ್ಗೆ ಫಿಕ್ಸ್ ಆಗ್ಬಿಟ್ಟಿದೀವಿ.
Yeah okay
ಅದ್ರಲ್ಲಿ ಈಗ ಹಗ್ಗದಲ್ಲಿ ನಿಮ್ಮ ಟ್ರೈಲರ್ ನೋಡಿದ ತಕ್ಷಣ, ನಿಮ್ಮ ಲುಕ್ ನೋಡಿದ ತಕ್ಷಣ ಜನ ಇವ್ ನೀವೇನಾ ಅನ್ನುವಷ್ಟು ಅಚ್ಚರಿ ಪಟ್ಕೊಂಡು ನೋಡ್ತಾ ಇದಾರೆ.
yeah
trailer ನೋಡಿದಾಗ ನಿಮಗ್ ಫಸ್ಟ್ ಏನ್ ಅನ್ಸ್ತು ಮ್ಯಾಮ್?
of course ನಾನು ಲುಕ್ ಟೆಸ್ಟ್ ಎಲ್ಲ ಮಾಡಿ ಅವಿನಾಶ್ ಫಸ್ಟ್ ಡೇ ಬಂದಾಗಲೇ ಈ ಲುಕ್ ನನಗೆ ಎಕ್ಸ್ಪ್ಲೇನ್ ಮಾಡಿಬಿಡಿದ್ರು. ಹಿಂಗಿರತ್ತೆ ಮೇಡಮ್ ಇದು, ಲಾಸ್ಟಲ್ಲಿ ಈ ಥರ ಪೋಸ್ಟರ್, ಹಿಂಗೆ ಪೋಸು ಎಲ್ಲ ಸ್ಕೆಚಸ್ ಇಟ್ಕೊಂಡು ಲ್ಯಾಪ್ಟಾಪಲ್ಲೆಲ್ಲ he had made a presentation ಎಲ್ಲಾನು ತೋರಿಸಿದ್ರು. ಏನೋ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ರು. ಸೊ ನನಗೆ ಏನು ಎಕ್ಸ್ಪೆಕ್ಟ್ ಮಾಡಬೇಕು ಅನ್ನೋದು ಗೊತ್ತಿತ್ತು, ಬಟ್ ಗ್ರಾಫಿಕ್ಸ್ ಆದಮೇಲೆ ಹೇಗೆ ಮೂಡ್ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಯಾಕಂದ್ರೆ ನಾನು ಶೂಟಿಂಗ್ ಮಾಡುವಾಗ ಬ್ಲೂ ಮೇಕಪ್ ಹಾಕೊಂಡಿದ್ದೆ, ಗ್ರಾಫಿಕ್ ಪಾಯಿಂಟ್ಸ್ ಎಲ್ಲ ಮಾರ್ಕ್ ಆಗಿರೋದು ಫೇಸಲ್ಲಿ ಎಲ್ಲ, ಇಂತಿಂಥ ಕಡೆ ಬೆಂಕಿ ಕಾಣತ್ತೆ ಹೀಗೆ ಅಂತ. ನಾನು ಯಾಕೆ ಬೆಂಕಿ ನನ್ನಲ್ಲಿದೆ, ಅದು ಯಾಕೆ ಹಂಗೆ ಉರಿತಾ ಇದೆ, ಹಗ್ಗ ಯಾಕೆ ಉರಿತಾ ಇದೆ, ಆ ಬೆಂಕಿ ಹಗ್ಗ ನಾನು ಯಾಕೆ ಇಟ್ಕೊಂಡಿದ್ದೆ, ಅದೆಲ್ಲ ನೀವು ಸಿನಿಮಾ ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ. ಸೊ ಆ ಲುಕ್ಸ್ ಎಲ್ಲ ನಾನು ಅವ್ರು ಹೇಳಿದಾಗ ಅರ್ಥ ಆಗಿತ್ತು, ಬಟ್ ಕಂಪ್ಲೀಟ್ ಆದ್ಮೇಲೆ ನೋಡೋವಾಗ ವಾವ್ ಅಂತ ಅನ್ನಿಸ್ತು. ಯಾಕಂದರೆ ಇವತ್ತಿನ ಟೆಕ್ನಾಲಜಿ ಬೆಳೆದಿರೋ ಲೆವೆಲ್ಗೆ ಬಹಳ ಸುಲಭ ಈ ಈ ರೀತಿ ಗ್ರಾಫಿಕ್ಸ್ ಇಮ್ಯಾಜಿನ್ ಮಾಡ್ಕೊಂಡು ಅದನ್ನು ಮಾಡೋದು ಕೂಡ ಅಫ್ಕೋರ್ಸ್ ಟೈಮ್ ಕನ್ಸ್ಯೂಮಿಂಗ್, ತುಂಬ ಎಫರ್ಟ್ ತಗೊಳತ್ತೆ, ತುಂಬ ಟೈಮ್ ತಗೊಳತ್ತೆ ಮಾಡೋಕ್ಕೆ, ಬಟ್ ಪಾಸಿಬಲ್ ಇದೆ. ಮುಂಚೆ ಒಂದು ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷ ಹಿಂದೆ ಪಾಸಿಬಲ್ಲೇ ಇರಲಿಲ್ಲ, ಇವಾಗ ಪಾಸಿಬಲ್ ಇದೆ. ಸೊ ಖಂಡಿತ ಆ ಟ್ರೈಲರು ಇದು ನೋಡಿದಾಗ ಖುಷಿ ಆಯಿತು, ಕಷ್ಟಪಟ್ಟಿದ್ದೆಲ್ಲ ಮರ್ತು ಹೋಯ್ತು, ಸಾರ್ಥಕ ಅನ್ನಿಸ್ತು.
ಯಾ ಹೆಣ್ಮಕ್ಳು ಆಕ್ಷನ್ಸ್ ಪಾತ್ರಗಳನ್ನ ಮಾಡಕ್ಕಾಗಲ್ಲ ಅನ್ನೋದನ್ನ ಮಾಲಾಶ್ರೀ ಮ್ಯಾಮ್ ಬ್ರೇಕ್ ಮಾಡಿದ್ರು.
ಅಬ್ಸಲ್ಯೂಟ್ಲಿ.
ಸೊ ಈ ನಿಮ್ಮ ಈಗ ಹಗ್ಗ ಸಿನಿಮಾದಲ್ಲಿ ನಿಮ್ಮ ಪಾತ್ರ ನೋಡಿದಾಗ ಇದೇ ಥಾಟ್ ಜನಕ್ ಬರ್ತಾ ಇದೆ. ಸೊ ನೀವೀಗ ಹೇಳಿದ್ರಿ ಹಾರರ್ ಸಿನಿಮಾ ಅಂದ್ರೆ ನಂಗೆ ತುಂಬಾ ಕಷ್ಟ ಅಂತ. ಸೊ ಆ ಸ್ಪಾಟ್ ಅಲ್ಲಿ ನೀವು ಆಕ್ಟ್ ಮಾಡುವಾಗ ಚಾಲೆಂಜಿಂಗ್ ಎಷ್ಟು ಎಷ್ಟು ಕಷ್ಟ ಅನ್ಸ್ತು ನಿಮ್ಗೆ, ಎಷ್ಟು ಚಾಲೆಂಜ್ ಅಂತ ಅನಿಸ್ತು ಅಂತ?
ಚಾಲೆಂಜಿಂಗ್ ಅಂದರೆ ಏನು ಗೊತ್ತಾ, ಅವಿನಾಶ್ ತುಂಬ ಕ್ಲಾರಿಟಿ ಇತ್ತು ಅವಿಗೆ as a director. Ma'am, this is what I want, this is the dialogue, this is what I want to convey. ಆ ಕ್ಲಾರಿಟಿ ಇದ್ದಾಗ ಕಲಾವಿದ್ರಾಗ ನಮ್ಗೆ ತುಂಬ ಈಸಿ ಆಗಿಬಿಡತ್ತೆ. ನಾನು ಯಾವಾಗಲೂ ಹೇಳಿದ್ದೀನಿ ನಮ್ಮ ಡೈರೆಕ್ಟರ್ಸ್ ಆ್ಯಕ್ಟರ್ ಅಂತ, ಅದು ನಂಬೋಕೆ ಇಷ್ಟಪಡ್ತೀನಿ. ಸೊ ಡೈರೆಕ್ಟರ್ ಏನು ಹೇಳೋರು ಅದನ್ನು ನೀಟಾಗಿ ಮಾಡೋ ಮಾಡುವಂಥದ್ದು ಅದು ಅವಿ ಜೊತೆ ತುಂಬ ಈಸಿ ಆಯಿತು. So it was easy to perform. Of course perform ಮಾಡುವಾಗ ಕಷ್ಟ ಇರುತ್ತೆ, ಹೇಗೆ ಮಾಡಬೇಕು, ಏನು ಮಾಡಬೇಕು, ಯಾವ ರೀತಿ ಅಂದರೆ ಎಷ್ಟು ಮಟ್ಟಕ್ಕೆ ಈಗ ಅನು ಪರ್ಫಾರ್ಮ್ ಮಾಡಿದ್ದು ಕಾಣಿಸ್ಬೇಕು ನಿಮಗೆ ಅಂದರೆ what should I do ಅನ್ನೋದು. ಬಟ್ ಇನ್ಪುಟ್ಸ್ ಅವಿ ಕೊಡ್ತಾ ಇದ್ದಿದ್ರಿಂದ ಈಸಿ ಆಗ್ತಾ ಇತ್ತು.
ಎಸ್, ಈಗ ಇಂಡಸ್ಟ್ರಿಗೆ ಬಂದು ನೀವು ಇಪ್ಪತ್ತು ಐದು ವರ್ಷ ಆಯ್ತು.
ಎಸ್,
ಹಗ್ಗ ಸಿನಿಮಾ ನಿಮ್ ಪಾಲಿಗೆ ಎಷ್ಟು ಸ್ಪೆಷಲ್ ಅಂತ?
ಖಂಡಿತ ವೆರಿ ವೆರಿ ಸ್ಪೆಷಲ್ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಹಗ್ಗ ಹೋದ ತಿಂಗಳೇ ಬಿಡುಗಡೆ ಆಗಬೇಕಿತ್ತು, ಕಾರಣಾಂತರಗಳಿಂದ ಮುಂದಕ್ಕೆ ಹೋಯ್ತು. ಆಗ ನಾನು ಬೇಜಾರು ಮಾಡ್ಕೊಂಡಿದ್ದು ಉಂಟು. ಬಟ್ ಲಕಿಲಿ ಈಗ ನನ್ನ ಸೆಪ್ಟೆಂಬರ್ ಹದಿನಾರಕ್ಕೆ ಹೃದಯ ಹೃದಯ ರಿಲೀಸ್ ಆಗಿ ಕರೆಕ್ಟಾಗಿ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಯಿತು. ನೈನ್ಟೀನ್ ನೈಂಟಿ ನೈನಲ್ಲಿ ಹೃದಯ ಹೃದಯ ಬಂದಿದ್ದು September sixteen, September twentieth two thousand twenty four Hagga ಬಿಡುಗಡೆ ಆಗ್ತದೆ. ಸೊ ತುಂಬ ಖುಷಿ ಆಗ್ತದೆ. ನನ್ನ ಹಗ್ಗ ಟೀಮ್ ಅವಿನಾಶ್ ಮತ್ತು ನನ್ನ ನಿರ್ಮಾಪಕ ರಾಜ್ ಭಾರದ್ವಾಜ್ ಅವರು ನನಗೆ ಕೊಟ್ಟಂಥ ಉಡುಗೊರೆನೇನೋ ಇದು ಅನ್ನೋ ಥರ ಒಂದು ಭಾವನೆ ನನ್ನ ಮನಸ್ಸಲ್ಲಿ. ನನ್ನ ಇಪ್ಪತ್ತೈದನೇ ವರ್ಷದ ಸಂಭ್ರಮವನ್ನು ಆಚರಿಸೋಕ್ಕೊಂದು ಉಡುಗೊರೆ ಕೊಡ್ತಿದ್ದಾರೆ ಅನ್ನೋ ಥರ. ಸೊ ಎಲ್ಲರೂ ಬಂದು ಹಗ್ಗ ಸಿನಿಮಾ ದಯವಿಟ್ಟು ಸೆಪ್ಟೆಂಬರ್ ಟ್ವೆಂಟಿಯತ್ ಥಿಯೇಟ್ರಲ್ಲಿ ನೋಡಿ ಅಂತ ನಾನು ಕೇಳ್ಕೊತೀನಿ.